Hello guys, ಹೇಗಿದ್ದೀರಾ? Welcome back to our Spardhavani YouTube channel. ಹೆಚ್ಚಿನ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ವಿಝನ್ನು ಸ್ಟಾರ್ಟ್ ಮಾಡೋಣ. ಶುಗರ್ ಕಂಟ್ರೋಲ್ ಮಾಡಲು ಏನನ್ನ ತಿನ್ನಬೇಕು? ಆಪ್ಷನ್ ಎ ಮಾವಿನ ಎಲೆ, ಆಪ್ಷನ್ ಬಿ ಹಲಸಿನ ಎಲೆ, ಆಪ್ಷನ್ ಸಿ ಜಾಮೂನ್ ಎಲೆ ಆ್ಯಂಡ್ ಆಪ್ಷನ್ ಡಿ ಹಸಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜಾಮೂನ್ ಎಲೆ. ನೆಕ್ಸ್ಟ್ ಕ್ವಶನ್, ಮನುಷ್ಯರಂತೆ ನಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಹೈನಾ, ಆಪ್ಷನ್ ಬಿ ಕೋತಿ, option C chimpanzee and option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹೈನಾ. ನೆಕ್ಸ್ಟ್ ಕ್ವಶನ್, ಸಮುದ್ರದಲ್ಲಿ ಅತಿ ಹೆಚ್ಚು ಕಾಲ ಬದುಕುವ ಪ್ರಾಣಿ ಯಾವುದು? ಆಪ್ಷನ್ ಎ ತಿಮಿಂಗಿಲ, ಆಪ್ಷನ್ ಬಿ ಕಡಲು ಕುದುರೆ and option C octopus, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ತಿಮಿಂಗಿಲ. ನೆಕ್ಸ್ಟ್ ಕ್ವಶನ್, ಚರ್ಮದ ಪೋಷಣೆಗೆ ಯಾವ ತರಕಾರಿಯನ್ನು ತಿನ್ನಬೇಕು? ಆಪ್ಷನ್ ಎ ಹಸಿ ಆಲೂಗಡ್ಡೆ, option B beetroot, option C carrot and option D ಹಸಿ ಬೆಳ್ಳುಳ್ಳಿ. ಸರಿಯಾದ ಉತ್ತರ ಆಪ್ಷನ್ ಎ ಹಸಿ ಆಲೂಗಡ್ಡೆ. ನೆಕ್ಸ್ಟ್ ಕ್ವಶನ್, ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು? ಆಪ್ಷನ್ ಎ ಪೂರ್ವ ದಿಕ್ಕು, ಆಪ್ಷನ್ ಬಿ ಪಶ್ಚಿಮ ದಿಕ್ಕು, ಆಪ್ಷನ್ ಸಿ ಉತ್ತರ ಆ್ಯಂಡ್ ಆಪ್ಷನ್ ಡಿ ದಕ್ಷಿಣ. ಸರಿಯಾದ ಉತ್ತರ ಆಪ್ಷನ್ ಎ ಪೂರ್ವ ದಿಕ್ಕು. ನೆಕ್ಸ್ಟ್ ಕ್ವಶನ್, ನಮ್ಮ ದೇಹದಲ್ಲಿರುವ ರಕ್ತ ಕಣಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಮೂವತ್ತೈದು ಬಿಲಿಯನ್, ಆಪ್ಷನ್ ಬಿ ಮೂವತ್ತು ಬಿಲಿಯನ್, ಆಪ್ಷನ್ ಸಿ ಮೂವತ್ತ್ಮೂರು ಬಿಲಿಯನ್ ಆ್ಯಂಡ್ ಆಪ್ಷನ್ ಡಿ ಮೂವತ್ತ್ನಾಲ್ಕು ಬಿಲಿಯನ್. ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೈದು ಬಿಲಿಯನ್. ನೆಕ್ಸ್ಟ್ ಕ್ವಶನ್, ಮೆದುಳು ಚುರುಕು ಆಗಲು ಏನನ್ನ ತಿನ್ನಬೇಕು? ಆಪ್ಷನ್ ಎ ಮೀನು, ಆಪ್ಷನ್ ಬಿ ಮೊಟ್ಟೆ, option C octopus and option D ಏಡಿ. ಸರಿಯಾದ ಉತ್ತರ ಆಪ್ಷನ್ ಎ ಮೀನು. ನೆಕ್ಸ್ಟ್ ಕ್ವಶನ್, ಸ್ರವಿಸುವ ಹಾರ್ಮೋನ್ ಯಾವುದು? ಆಪ್ಷನ್ ಎ ಥೈರಾ, option B androgen, option C thyroxine and option D ಯಾವುದು ಅಲ್ಲ.
ಸರಿಯಾದ ಉತ್ತರ option C thyroxine. For more question and answers, please subscribe. Please like, share and subscribe to our YouTube channel. Thank you for watching.